ಸರ್ಕಾರದ ಗ್ಯಾರಂಟಿ ಯೋಜನೆಯ ಫಲಾನುಭವಿಗಳಾಗಿ ಬಂದು ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಆಗಮಿಸಿದ್ದೀರಿ. ಸ್ತ್ರೀ ಶಕ್ತಿ ದೇಶದ ಶಕ್ತಿ, ನಾರಿ ಶಕ್ತಿ ದೇಶದ ಶಕ್ತಿ. ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ. ಯಾವ ಮನೆಯಲ್ಲಿ ಮಹಿಳೆಯಾದವಳು ಆರೋಗ್ಯದಿಂದ ಸುಭೀಕ್ಷೆಯಿಂದ ಇರ್ತಾಳೋ ಆ ಮನೆ ಯಾವತ್ತೂ ಕೂಡ ನಲಿನಲಿಸ್ತದೆ ಅನ್ನೋದನ್ನು ನಾವು ಕಂಡಿದ್ದೇವೆ. ಯತ್ರ ನಾರ್ಯಸ್ತು ರಮಂತೆ ಪೂಜ್ಯತೆ ತತ್ರ ದೇವತಃ. ಎಲ್ಲಿ ಮಹಿಳೆಯರನ್ನು ಗೌರವಿಸ್ತಾರೋ ಅಲ್ಲಿ ದೇವರು ನೆಲೆಸ್ತಾರೆ ಅನ್ನುವಂತಹ ವಾಸ್ತವ ಸತ್ಯವನ್ನು ನಾವು ಅರಿತುಕೊಂಡಿದ್ದೇವೆ. ಆ ನೆಲೆಯಲ್ಲಿ ನಮ್ಮ ಕರ್ನಾಟಕ ಘನ ಸರ್ಕಾರ ಇವತ್ತು ಕುಟುಂಬದ ಜೀವನ ಮಟ್ಟವನ್ನು ಸುಧಾರಿಸ್ಕೋಸ್ಕರ ಎಲ್ಲ ರೀತಿಯ ಹಸಿವು ಮುಕ್ತ ಕರ್ನಾಟಕವನ್ನು ನಿರ್ಮಾಣಗೊಳಿಸುವುದಕ್ಕೋಸ್ಕರ ಮಹಿಳಾ ಸ್ತ್ರೀ ಸಬಲೀಕರಣಕ್ಕಾಗಿ ಮಹಿಳೆಯರು ಸ್ವಾವಲಂಬಿ ಬದುಕನ್ನು ನಡೆಸಬೇಕು ಎನ್ನುವಂಥ ನೆಲೆಯಲ್ಲಿ ಪ್ರತಿಯೊಂದು ಮನೆಯಲ್ಲಿ ಕೂಡ ತಾಯಿಯಾದವಳು ಆರೋಗ್ಯದಿಂದ ಇರಬೇಕು ಎನ್ನುವಂತಹ ನೆಲೆಯಲ್ಲಿ ಮಹಿಳೆಯರಿಗೋಸ್ಕರ ಈ 5 ಗ್ಯಾರಂಟಿ ಯೋಜನೆಗಳನ್ನು ತಂದುಕೊಟ್ಟಂತಹ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರಕ್ಕೆ ಮಹಿಳೆಯರ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನು ನಾನು ಪ್ರಪ್ರಥಮವಾಗಿ ಸಲ್ಲಿಸಿಕೊಳ್ತಾ ಇದ್ದೇನೆ. ಸರ್ಕಾರದ ಯೋಜನೆಗಳು ಈಗಾಗಲೇ ನಮ್ಮ ನಾಯಕರುಗಳು ಬಹಳಷ್ಟು ವಿಚಾರಗಳನ್ನು ಹೇಳಿದರು. 5 ಜನ ಫಲಾನುಭವಿಗಳು ಬಹಳಷ್ಟು ಮುಕ್ತ ಮನಸ್ಸಿನಿಂದ ಮುಗ್ಧತೆಯಿಂದ ಈ ಫಲಾನುಭವಿಗಳ ವಿಚಾರಗಳನ್ನು ಹೇಳಿದರು. ಅಧಿಕಾರಿಗಳು ಎಷ್ಟೆಷ್ಟು ಯೋಜನೆಗಳನ್ನು ಪಡೀತಾರೆ ಎನ್ನುವಂಥ ವಿಚಾರಗಳನ್ನು ಹೇಳಿದರು. ಇವತ್ತು ನಾವು ತಿಳ್ಕೊಳ್ಬೇಕು, ಒಂದು ಸರ್ಕಾರ ಯಾಕೆ ಇಷ್ಟು ಖರ್ಚು ಮಾಡ್ತದೆ, ಜನರಿಗೋಸ್ಕರ ಯಾಕೆ ಇಷ್ಟು ಖರ್ಚು ಮಾಡ್ತದೆ ಅನ್ನೋದನ್ನು ಕೂಡ ತಾವು ತಿಳ್ಕೊಳ್ಬೇಕಾಗ್ತದೆ. ಜನರ ಸುಭಿಕ್ಷೆಗೋಸ್ಕರ. ಜನರು ಈ ದೇಶದಲ್ಲಿ ವಿಪರೀತ ಬೆಲೆ ಏರಿಕೆಯಿಂದ ತತ್ತರಿಸಿ ಹೋಗಿತ್ತು ನಮ್ಮ ದೇಶ. ಗ್ಯಾಸ್ ಬೆಲೆ ಏರಿಕೆ, ಪೆಟ್ರೋಲ್ ಬೆಲೆ ಏರಿಕೆ, ಪ್ರತಿ ದಿನನಿತ್ಯದ ವಸ್ತುವಿನ ಬೆಲೆ ಏರಿಕೆ ಆದಂಥ ಸಂದರ್ಭದಲ್ಲಿ ಮನಗಂಡಂಥ ನಮ್ಮ ಸರ್ಕಾರ ಚುನಾವಣೆಗಿಂತ ಮುಂಚೆಯೇ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷದ ಸರ್ಕಾರ ಅಧಿಕಾರಕ್ಕೆ ಬಂದರೆ ಈ 5 ಗ್ಯಾರಂಟಿ ಯೋಜನೆಗಳನ್ನು ಕೊಡ್ತೇವೆ ಎನ್ನುವಂಥ ಮಾತನ್ನು ಹೇಳಿದರು. ಹಾಗೆಯೇ ನುಡಿದಂತೆ ನಡೆದಂಥ ಸರ್ಕಾರ ಇವತ್ತು ನಮ್ಮ ಸರ್ಕಾರ. ಇವತ್ತು ದೇಶದಲ್ಲೇ ಇಷ್ಟೊಂದು ರಾಜ್ಯಗಳಲ್ಲಿ ಕೂಡ ತಾವು ನೋಡಬೇಕು, ಇಡೀ ದೇಶದ ಇತಿಹಾಸದಲ್ಲಿ ಇಷ್ಟು ರಾಜ್ಯಗಳಲ್ಲಿ ಕೂಡ ಪಂಚ ಗ್ಯಾರಂಟಿಗಳನ್ನು ಕೊಟ್ಟಂತಹ ಏಕೈಕ ರಾಜ್ಯ ಈ ರಾಷ್ಟ್ರದಲ್ಲಿ ಇದೆ ಅಂತ ಹೇಳಿದ್ರೆ ಅದು ಸಿದ್ದರಾಮಯ್ಯನ ನೇತೃತ್ವದ ಸರ್ಕಾರ ಅನ್ನೋದನ್ನು ಕೂಡ ತಾವು ಗಮನಿಸಬೇಕಾಗ್ತದೆ ಬಂಧುಗಳೇ. ಕೇವಲ ಭಾಷಣಕ್ಕೋಸ್ಕರ ಯೋಜನೆಗಳನ್ನು ಹಾಕಲಿಲ್ಲ, ಜನರಿಂದ ಭಾಷಣದಲ್ಲಿ ಜನರ ಹೊಟ್ಟೆ ತುಂಬ್ತಾ ಇಲ್ಲ, ನಾವು ಬದುಕನ್ನ ಕೊಡ್ತಾ ಇದ್ದೀವಿ. ನಮ್ಮ ಸರ್ಕಾರ ಇವತ್ತು ಬದುಕನ್ನ ಕೊಡ್ತಾ ಇದೆ. ಜನರಿಗೆ ಏನು ಬೇಕು, ಮೂಲಭೂತ ಅವಶ್ಯಕತೆಗಳು ಏನು ಬೇಕು, ಅದನ್ನು ಇವತ್ತು ನಮ್ಮ ಸರ್ಕಾರ ಕೊಡ್ತಾ ಇದೆ. ಈ ಎಲ್ಲ ಯೋಜನೆಗಳನ್ನು ನಾವು ಅಳವಡಿಸಿಕೊಂಡಾಗ ಇವತ್ತು ನಾನು ಒಬ್ಬರು ಅಧಿಕಾರಿಗಳು ಹೇಳಿದರು ನನ್ನ ಹತ್ರ, ಮೇಡಮ್, ಒಂದು ಕುಟುಂಬಕ್ಕೆ ಈ 5 ಯೋಜನೆಗಳು ಪಂಚ ಗ್ಯಾರಂಟಿಗಳನ್ನು ಪಡಿತಕ್ಕಂಥ ಒಂದು ಕುಟುಂಬದಲ್ಲಿ 5 ಯೋಜನೆಗಳು ಇದ್ದರೆ 10,000ಕ್ಕೆ ಸುಮಾರು ಆ ಮನೆಯವರು ಪಡೀತಾರೆ ಅನ್ನುವಂತಹ ಮಾತನ್ನ, ಅಂಕಿಅಂಶವನ್ನ ಅಧಿಕಾರಿಗಳು ಹೇಳಿದರು. ನೀವು ಲೆಕ್ಕ ಹಾಕಿ, 2,000 ಗೃಹಲಕ್ಷ್ಮಿ ಅನ್ನಭಾಗ್ಯದಲ್ಲಿ ಒಂದು 5 ಜನ ಮನೆಯಲ್ಲಿದ್ದರೆ 1,000ದಷ್ಟು, 3,000. sullia ದಿಂದ ಮಂಗಳೂರಿಗೆ ಆ ಮನೆಯವರು 3 ಜನ ಓಡಾಡುವುದಿದ್ರೆ ಅದಕ್ಕೆ ಒಂದು ತಿಂಗಳಿಗೆ 3,000. ಯುವ ನಿಧಿ ಪಡಿತಕ್ಕಂಥ ಒಂದು ಮಗ ಮನೆಯಲ್ಲಿದ್ದರೆ ಅದು 3,000. ಶಕ್ತಿ ಯೋಜನೆ, ಹಾಗೆ ಈ ಎಲ್ಲ ಯೋಜನೆಗಳನ್ನು ನಾವು ತಿಳ್ಕೊಂಡಾಗ ಸರಾಸರಿ 10,000ದಷ್ಟು ಒಂದು ಕುಟುಂಬಕ್ಕೆ ಇವತ್ತು ಸರ್ಕಾರ ಖರ್ಚು ಮಾಡ್ತಾ ಇದೆ. ಇವೆಲ್ಲವನ್ನು ಕೂಡ ನಾವು ಆಲೋಚಿಸಿದಾಗ ಇಂತಹ ಸುಭದ್ರ ಸರ್ಕಾರ, ಇಂತಹ ಕಾರ್ಯಕ್ರಮಗಳನ್ನು ಕೊಟ್ಟಂತಹ ಸರ್ಕಾರವನ್ನು ನಾವು ಯಾವತ್ತೂ ಕೂಡ ಬೆಂಬಲಿಸುವ ಮುಖಾಂತರ ನಾವು ಯಾವತ್ತೂ ಚಿರಋಣಿಯಾಗಬೇಕು. ಆಗ ಮಾತ್ರ ನಾವು ಮಾಡಿದಂತಹ ಕೆಲಸಕ್ಕೆ ನಮ್ಮ ಮನಸ್ಸಿಗೆ ಅದು ಆತ್ಮತೃಪ್ತಿ ಆಗ್ತದೆ ಅನ್ನುವುದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿಕೊಂಡು, ಬಹುಶಃ ಸ್ತ್ರೀಪರವಾದಂಥ ಜನಪರವಾದಂಥ ಸರ್ಕಾರ ಇವತ್ತು ನಮ್ಮದಾಗಿದೆ. ಇವತ್ತು ಕರ್ನಾಟಕ ಸರ್ಕಾರದ ಬಗ್ಗೆ ಹೇಳುವುದಿದ್ರೆ ತಾವೊಂದು ಆಲೋಚನೆ ಮಾಡಬೇಕು. ನಮ್ಮ ಎದುರಿಗಿದ್ದ ಪಕ್ಷದವರು ಹೇಳ್ತಾ ಇದ್ರು, ರಾಜ್ಯ ದಿವಾಳಿ ಆಗ್ತದೆ, ಬಡವರಿಗೆ ಕೊಟ್ಟರೆ ರಾಜ್ಯ ದಿವಾಳಿ ಆಗ್ತದೆ. ಇವತ್ತು ತಾವು ಅಂಕಿ ಅಂಶವನ್ನ ನೋಡಬೇಕು. ಇವತ್ತು ನಮ್ಮ ದೇಶದ ಆರ್ಥಿಕ ವ್ಯವಸ್ಥೆಯಲ್ಲಿ ಮಹಾರಾಷ್ಟ್ರ ನಂಬರ್ 1 GST ಕಟ್ಟುವುದರಲ್ಲಿ, ಕರ್ನಾಟಕ ತೆರಿಗೆಯನ್ನ ಕಟ್ಟುವುದರಲ್ಲಿ ದೇಶದಲ್ಲೇ 2ನೇ ಸ್ಥಾನವನ್ನ ಪಡೆದಿದೆ ಅನ್ನುವುದನ್ನು ಕೂಡ ತಾವು ಇವತ್ತು ತಿಳ್ಕೊಳ್ಬೇಕಾಗ್ತದೆ. ಹೇಗೆ 2ನೇ ಸ್ಥಾನಕ್ಕೆ ನಮ್ಮ ರಾಜ್ಯ ಬಂತು? ಬಡವರಿಗೋಸ್ಕರ, ಬಡವರ ಕಲ್ಯಾಣಕ್ಕೋಸ್ಕರ ಇಷ್ಟೆಲ್ಲ ಕಾರ್ಯಕ್ರಮಗಳನ್ನ ಕೊಟ್ರಲ್ಲ, ಇಷ್ಟೊಂದು ಬಡವರಿತ್ತು ಓಡಾಡ್ತಾರಲ್ಲ, ನಮ್ಮ ದೇಶದ ನಮ್ಮ ರಾಜ್ಯದ ಎಕಾನಮಿ ಕೂಡ ಮೇಲೆ ಹೋಯಿತು. ಇವತ್ತು ಬಹಳಷ್ಟು ಅರ್ಥಶಾಸ್ತ್ರಜ್ಞರು ನಮ್ಮ ಈ ಒಂದು ಕಾರ್ಯಕ್ರಮವನ್ನು ಇವತ್ತು ಮೆಚ್ಚಿಕೊಳ್ತಾ ಇದ್ದಾರೆ. ಇಂಥ ಕಾರ್ಯಕ್ರಮ ಇತಿಹಾಸದಲ್ಲಿ ಐತಿಹಾಸಿಕ ಕಾರ್ಯಕ್ರಮವನ್ನು ನಮ್ಮ ಸರ್ಕಾರವನ್ನು ಇವತ್ತು ಅವರೆಲ್ಲೂ ಮೆಚ್ಚುತ್ತಾರೆ ಅಂತ ಹೇಳಿದರೆ ನಿಜವಾಗಿ ಕೂಡ ನಾವೆಲ್ಲರೂ ನಮ್ಮ ಸರ್ಕಾರವನ್ನು ಅಭಿನಂದಿಸಲೇಬೇಕು. ಅಂಥ ಕಾರ್ಯಕ್ರಮಗಳನ್ನು ಕೊಟ್ಟಂಥ ಸರ್ಕಾರಕ್ಕೆ ನಾವೆಲ್ಲರೂ ಅಭಿನಂದನೆಗಳನ್ನು ಸಲ್ಲಿಸುವ ಮುಖಾಂತರ ಒಂದೇ ಒಂದು DVG ಅವರು ಇವತ್ತು ಹೇಳಿದ್ದಾರೆ, ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೆ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಗೆ, ಎಲ್ಲರಿಗೊಂದಾಗು ಮಂಕುತಿಮ್ಮ. ಇವತ್ತು ಕರ್ನಾಟಕ ಸರ್ಕಾರದ ಘನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಪ್ರತಿ ಮನೆ ಮನೆ ಕೂಡ ಬೆಲ್ಲ ಸಕ್ಕರೆಯಾಗಿ ಅತ್ಯುತ್ತಮ ಕಾರ್ಯಕ್ರಮಗಳನ್ನು ಕೊಡುವ ಮುಖಾಂತರ ನಮ್ಮೆಲ್ಲರ ಮನೆ ಮನದಲ್ಲಿ ತುಂಬಿದ್ದಾರೆ. ಅವರಿಗೆ ದಯಮಾಡಿ ತಾವೆಲ್ಲರೂ ಕೂಡ ಎದ್ದು ನಿಂತು ಒಂದು ನಿಮಿಷ ಈ ಯೋಜನೆಯನ್ನು ಕೊಟ್ಟಂತಹ ಮುಖ್ಯಮಂತ್ರಿಗಳಿಗೆ ಗೌರವವನ್ನು ಸಲ್ಲಿಸಬೇಕು ಅಂತೇಳಿ ಎಲ್ಲ ತಾಯಂದಿರಲ್ಲಿ ನಾನು ಕೇಳಿಕೊಳ್ತಾ ಇದ್ದೇನೆ. ಎಲ್ಲ ತಾಯಂದಿರು ಕೂಡ ಎದ್ದು ನಿಂತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ನಿಮಿಷದ ಗೌರವವನ್ನು ಕೊಡಬೇಕು. ಈ ಯೋಜನೆಗೆ ಎಂದೆಂದೂ ಕೂಡ ಹಸಿರಾಗಿರಲಿ, ಪ್ರತಿಯೊಬ್ಬ ಫಲಾನುಭವಿಯ ಮನೆಗಳು ಬೆಳಗಲಿ, ನಮ್ಮೆಲ್ಲರ ಮನೆ ಮನೆಗಳು ಬೆಳಗಲಿ. ಈ ಕಾರ್ಯಕ್ರಮ ಶುಭವಾಗಲಿ ಅಂತ ನಾನು ಶುಭವನ್ನು ಹಾರೈಸಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ತಾಯಂದಿರ ಹತ್ರ ನನ್ನದೊಂದು ಮನವಿ. ಇವತ್ತು ದುಶ್ಚಟ ಮುಕ್ತ ಸಮಾಜ ನಿರ್ಮಾಣದ ಗುರಿ ತಾಯಂದಿರಲ್ಲಿದೆ. ದುಶ್ಚಟ ಮುಕ್ತ ಸಮಾಜ ನಿರ್ಮಾಣದ ಗುರಿ ತಾಯಂದಿರಲ್ಲಿದೆ. ತನ್ನ ಮಕ್ಕಳಿಗೆ ಬುದ್ಧಿವಾದವನ್ನು ಹೇಳುವ ಮುಖಾಂತರ ಮಕ್ಕಳಿಗೆ ಉತ್ತಮವಾದಂಥ ವಿದ್ಯಾಭ್ಯಾಸವನ್ನು ಮಾಡಿ ಹೆಣ್ಣು ಮಗು ಗಂಡು ಮಗು ಎನ್ನುವಂತಹ ಭೇದ ಭಾವ ಇಲ್ಲದೆ ಇಬ್ಬರನ್ನು ಕೂಡ ಎರಡೂ ಕಣ್ಣಿನಂತೆ ಬೆಳೆಸಿ ಸಮಾಜವನ್ನು ಉತ್ತಮ ನಿರ್ಮಾಣ ಮಾಡಿ ನಮ್ಮ ನಮ್ಮ ಧರ್ಮವನ್ನು ಪ್ರೀತಿಸಿಕೊಂಡು ಮತ್ತೊಂದು ಧರ್ಮವನ್ನು ಕೂಡ ಗೌರವಿಸ್ತಕ್ಕಂಥ ಮನೋಭಾವವನ್ನು ಬೆಳೀರಿ. ಆಗ ನಾವು ನಮ್ಮ ಸರ್ಕಾರ ಕೊಟ್ಟಂಥ ಈ ಕಾರ್ಯಕ್ರಮಕ್ಕೆ ನಿಜವಾಗಿ ಕೂಡ ಅತಿಶಯೋಕ್ತಿದೆ. ಸಮಾಜದಲ್ಲಿ ಉತ್ತಮ ವಾತಾವರಣ ನಿರ್ಮಾಣಗೊಳ್ಳಲಿ, ಅದಕ್ಕೆಲ್ಲ ತಾಯಂದಿರು ಮುನ್ನುಡಿಯನ್ನು ಬರೆಯೋಣ ಎನ್ನುವಂಥ ಮಾತುಗಳನ್ನು ಹೇಳಿ ಎಲ್ಲ ಈ ಕಾರ್ಯಕ್ರಮವನ್ನು ಸಂಘಟನೆಗೊಳಿಸಿದಂಥ ಅಧಿಕಾರಿಗಳಿಗೂ ಸಂಘಟಕರಿಗೂ ನಾನು ವಂದಿಸಿ, ಅವಕಾಶಕ್ಕಾಗಿ ವಂದಿಸಿ ನನ್ನ ಮಾತನ್ನು ಕೊನೆಗೊಳಿಸ್ತಾ ಇದ್ದೇನೆ.